ಎಲ್ಲರಿಗೂ ಶುಭೋದಯ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಸ್ ಎಲ್ ಸಿಯ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ವಿಷಯ ದ್ವಿತೀಯ ಭಾಷೆ ಕನ್ನಡ, ಮಾಡೆಲ್ ಪೇಪರ್ ಒಂದರ ಉತ್ತರಗಳು. ಫಸ್ಟ್ ಮೇ ಎಂ ಸಿ ಕ್ಯೂಸ್ ಅಲ್ಲಿ ಇರುವಂತಹ ಮೊದಲ ಪ್ರಶ್ನೆ, ಬನ್ನಿ ಬನ್ನಿ ಎನ್ನುವುದು ಎ ನುಡಿಗಟ್ಟು, ಅನುಕರಣವ್ಯಯ, ಜೋಡಿ ನುಡಿ, ದ್ವಿರುಕ್ತಿ. ಉತ್ತರ ಬಂದು ದ್ವಿರುಕ್ತಿ. ಪ್ರಶ್ನೆ ಎರಡು, ಮಹೋತ್ಸವ ಪದವು ಉದಾಹರಣೆಯಾಗಿರುವ ಸಂಧಿ. ಲೋಪಸಂಧಿ, ಆಗಮ ಸಂಧಿ, ಗುಣಸಂಧಿ, ಆದೇಶ ಸಂಧಿ. ಉತ್ತರ ಗುಣಸಂಧಿ. ಮೂರನೇ ಪ್ರಶ್ನೆ, ಮರವನ್ನು ಈ ಪದದಲ್ಲಿರುವ ವಿಭಕ್ತಿ ದ್ವಿತೀಯ, ಚತುರ್ಥಿ, ಷಷ್ಠಿ, ಸಪ್ತಮಿ. ಉತ್ತರ ದ್ವಿತೀಯ. ನಾಲ್ಕನೇ ಪ್ರಶ್ನೆ, ಆರು ಸಾಲುಗಳುಳ್ಳ ಪದ್ಯವನ್ನು ಹೀಗೆ ಕರೆಯುತ್ತಾರೆ. ಕಂದಪದ್ಯ, ಷಟ್ಪದಿ, ತ್ರಿಪದಿ, ರಗಳೆ. ಷಟ್ಪದಿ. ಸೆಕೆಂಡ್ ಮೇನಲ್ಲಿ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಹನ್ನೆರಡು ಪ್ರಶ್ನೆಗಳು, ಒಂದು ಅಂಕ. ಈ ನಾಡಿನ ಬೆನ್ನೆಲುಬು ಯಾರು? ಕೃಷಿಕ ಈ ನಾಡಿನ ಬೆನ್ನೆಲುಬು. ಶ್ರೇಷ್ಠ ಗುರುವಿನಲ್ಲಿ ಎಂತಹ ಶಕ್ತಿ ಇರುತ್ತದೆ? ಶ್ರೇಷ್ಠ ಗುರುವಿನಲ್ಲಿ ಶಿಷ್ಯರ ಅಭಿಲಾಷೆಗೆ ತಕ್ಕ ಜ್ಞಾನ ಕೊಡುವ ಶಕ್ತಿ ಇರುತ್ತದೆ. ಏಳನೇ ಪ್ರಶ್ನೆ, ಹಕ್ಕಿಗೂಡಿನಲ್ಲಿ ಯಾವುದರ ಸಮನ್ವಯತೆ ಇದೆ? ಉತ್ತರ, ಹಕ್ಕಿಗೂಡಿನಲ್ಲಿ ಕಲಾವಿದನ ಸೌಪಜ್ಞತೆ, ವಿಜ್ಞಾನಿಯ ತಂತ್ರಜ್ಞಾನದ ಸಮನ್ವಯತೆ ಇದೆ. ಹರಿದ್ವಾರದಲ್ಲಿ ಏನನ್ನು ನೋಡಬೇಕೆಂಬುದು ಲೇಖಕರ ಗುರಿಯಾಗಿತ್ತು? ಹರಿದ್ವಾರದಲ್ಲಿ ಲೇಖಕರಿಗೆ ಗಂಗಾ ನದಿಯ ಬ್ರಹ್ಮಕುಂಡದಲ್ಲಿ ನಡೆಯುವ ಆರತಿಯನ್ನು ನೋಡಬೇಕೆಂಬುದು ಗುರಿಯಾಗಿತ್ತು. ಗೋಪಾಲನು ಶಾಲೆಯಿಂದ ಮನೆಗೆ ಮರಳುವಾಗ ಏಕೆ ಭಯವ ಭಯಪಡುತ್ತಿದ್ದನು? ಉತ್ತರ, ಗೋಪಾಲನು ಶಾಲೆಯಿಂದ ಮನೆಗೆ ಮರಳುವಾಗ ಕಾಡಿನ ದಾರಿಯಲ್ಲಿ ಕತ್ತಲೆ ಇದ್ದ ಕಾರಣ ಭಯಪಡುತ್ತಿದ್ದನು. ಹಾಮಾನಾಯಕ ಪ್ರಕಾರ ನಮ್ಮ ಹಿರಿಯರು ನಮಗೆ ಏನು ಕಾಣಿಸಿದ್ದಾರೆ? ನಮ್ಮ ಹಿರಿಯರು ನಮಗೆ ಸೌಜನ್ಯದ ಗೆರೆಯನ್ನು ಕಾಣಿಸಿದ್ದಾರೆ. ಪ್ರಶ್ನೆ ಹನ್ನೊಂದು, ನೆಲದ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? ಸಾರಿ, ಪ್ರಶ್ನೆ ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? ಉತ್ತರ, ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯುಗಾದಿಯ ದಿನ. ಕವಿ ಮಾನವನ ಬದುಕನ್ನು ಇಬ್ಬನಿಯಂತೆ ಇರಬೇಕು ಎಂದು ಏಕೆ ಬಯಸುತ್ತಾರೆ? ಉತ್ತರ, ರವಿಕಿರಣಗಳಿಗೆ ಇಬ್ಬನಿ ಕರಗುವಂತೆ ಸಿಡುಕು ಮಿಡುಕನು ತೊರೆದು ಇಬ್ಬನಿಯಂತೆ ಮಾನವನ ಬದುಕು ಇರಬೇಕೆಂದು ಕವಿ ಬಯಸುತ್ತಾರೆ.
ಕುಣಿಗಲ್ ಕೆರೆಯ ಅಂದವನ್ನು ನೋಡಲು ಯಾರು ಬಂದರೆಂದು ಉತ್ಪ್ರೇಕ್ಷಿಸಲಾಗಿದೆ? ಕುಣಿಗಲ್ ಕೆರೆಯ ಅಂದವನ್ನು ನೋಡಲು ಶಿವನು ಬಂದನೆಂದು ಉತ್ಪ್ರೇಕ್ಷಿಸಲಾಗಿದೆ. ಕೆರೆಗಳು ನಿಷ್ಪ್ರಯೋಜಕವಾಗುವುದು ಯಾವಾಗ? ನೀರು ಬರದಿದ್ದರೆ ಕೆರೆಗಳನ್ನು ತೋಡಿ ನಿಷ್ಪ್ರಯೋಜಕ ಆಗುವುದು. ಅಕ್ಕ ಮಹಾದೇವಿಯವರು ಹೇಳಿದಂತೆ ಸಂತೆಯೊಳಗೊಂದು ಮನೆ ಮಾಡಿದರೆ ಯಾವುದಕ್ಕೆ ಅಂಜಬಾರದು? ಅಕ್ಕ ಮಹಾದೇವಿಯವರು ಹೇಳಿದಂತೆ ಸಂತೆಯೊಳಗೊಂದು ಮನೆಯನ್ನು ಮಾಡಿದರೆ ಶಬ್ದಕ್ಕೆ ಅಂಜಬಾರದು. ಪ್ರಶ್ನೆ ಹದಿನಾರು, ಉತ್ತರನು ನಿಟ್ಟೋಟದಲ್ಲಿ ಓಡಿದ್ದು ಏಕೆ? ಉತ್ತರ, ಬಲವಾದ ಕೌರವನ ಸೇನೆಯನ್ನು ನೋಡಿ ಹೆದರಿ ಉತ್ತರನು ನಿಟ್ಟೋಟದಲ್ಲಿ ಓಡಿದನು. ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ನಮ್ಮ ದೇಶದ ರಕ್ಷಣಾ ಪಡೆ ಏಕೆ ಪ್ರಬಲವಾಗಿರಬೇಕು? ಉತ್ತರ, ಸೈನಿಕರು ಪ್ರಬಲರಾಗಿದ್ದಾಗ ದೇಶವನ್ನು ರಕ್ಷಣೆ ಮಾಡಲು ಸಾಧ್ಯ. ಇಲ್ಲದಿದ್ದರೆ ಬಲಿಷ್ಠ ದೇಶ ಎಲ್ಲರನ್ನೂ ಹೊಡೆದು ಹಾಕಿ ತಾನೇ ಸೂರ್ಯದ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಸರ್ವಾಧಿಕಾರಿಯಂತೆ ಮೆರೆಯಬಹುದು. ಆದ್ದರಿಂದಲೇ ನಮ್ಮ ರಕ್ಷಣಾ ಪಡೆ ತುಂಬಾ ಪ್ರಬಲವಾಗಿರಬೇಕು. ಹಕ್ಕಿಗೂಡಿನ ವಿಶೇಷತೆಗಳನ್ನು ತಿಳಿಸಿ. ಹಕ್ಕಿಗೂಡಿನ ವಿಶೇಷತೆಗಳೆಂದರೆ ಅವು ಕೇವಲ ಕೀಟ, ಉರಗ ಸಂತತಿ ಮತ್ತು ಹಲವು ಸಸ್ತನಿಗಳಂತೆ ಸುಂದರವಾಗಿ ಗೂಡು ಕಟ್ಟುತ್ತವೆ. ಇಲ್ಲಿ ವಾಸ್ತುಶಿಲ್ಪಿಯ ಕಲ್ಪನೆ ಸಾಕಾರಗೊಳ್ಳುತ್ತದೆ. ಅವು ಸಿಮೆಂಟ್, ಗಾರೆ ಅಂತಹ ವಸ್ತುಗಳಿ ವಸ್ತುಗಳಿಗಿಂತಲೂ ಭಿನ್ನವಾದ ವಸ್ತುವನ್ನು ಬಳಸಬಲ್ಲವು. ಒಳಗಡೆಯ ಗೋಡೆಯನ್ನು ಪ್ಲಾಸ್ಟರ್ ಮಾಡಬಲ್ಲವು. ಪ್ರಶ್ನೆ ಹತ್ತೊಂಬತ್ತು, ಹರಿದ್ವಾರವನ್ನು ಲೇಖಕರು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಹರಿದ್ವಾರವನ್ನು ಲೇಖಕರು ಎರಡು ಬದಿಗೆ ಎತ್ತರದ ಮನೆಗಳನ್ನು ಹಬ್ಬಿಸಿಕೊಂಡ ಇಕ್ಕಟ್ಟಾದ ಬೀದಿಗಳ ಸಾಲುಗಳು ಇವೆ. ನಡು ನಡುವೆ ತಟ್ಟನೆ ಕಣ್ಣನ್ನು ಸೆಳೆಯುವ ಗುರಿಗಳು, ಗುಡಿಗಳು, ಆಶ್ರಮಗಳು, ಧರ್ಮಶಾಲೆಗಳು ಇತ್ಯಾದಿಗಳಿಂದ ಮತ್ತು ಎಲ್ಲ ತೀರ್ಥಕ್ಷೇತ್ರಗಳಿಗೂ ಸಮಾನ ಅಂಶವಾದ ಗಲೀಜುಗಳಿಂದ ತನ್ನ ಪ್ರತ್ಯೇಕತೆಯನ್ನು ಕಾಯ್ದುಕೊಂಡಿದೆ ಎಂದು ಬಣ್ಣಿಸಿದ್ದಾರೆ. ಪ್ರಶ್ನೆ ಇಪ್ಪತ್ತು, ಸಮಾಜ ಜೀವನದ ಪ್ರಧಾನ ಲಕ್ಷಣಗಳು ಯಾವುವು? ಉತ್ತರ, ಒಬ್ಬರು ಇನ್ನೊಬ್ಬರ ಬಳಿಗೆ ಹೋಗಬೇಕಾಗಿ ಬರುವುದು ಸಮಾಜ ಜೀವನದ ಪ್ರಧಾನ ಲಕ್ಷಣ. ದೊಡ್ಡ ಬೇಡಿಕೆಯೊಂದಿಗೆ ಹೋಗಬಹುದು, ಚಿಕ್ಕ ಕೋರಿಕೆಯೊಂದಿಗೆ ಹೋಗಬಹುದು, ಸ್ವಾರ್ಥಕ್ಕಾಗಿ ಹೋಗಬಹುದು, ಕರ್ತವ್ಯ ನಿರ್ವಹಣೆಗಾಗಿ ಹೋಗಬಹುದು. ಪ್ರಶ್ನೆ ಇಪ್ಪತ್ತೊಂದು, ಕುಣಿಗಲ್ ಕೆರೆ ನೋಡುವವರಿಗೆ ಹೇಗೆ ಕಾಣುತ್ತಿತ್ತು? ಉತ್ತರ, ಕುಣಿಗಲ್ ಕೆರೆ ನೋಡುವವರಿಗೆ ವೈಭವದಿಂದ ಕಾಣುತ್ತಿತ್ತು. ಮೂಡಲು ದಿಕ್ಕಿನಲ್ಲಿ ಚಂದಿರ ಉದಯವಾಗುವುದು ಸುಂದರವಾಗಿ ಕಾಣುತ್ತಿತ್ತು. ಜನರು ಸಂತೆಗೆ ಹೋಗುವಾಗ ಆ ಕೆರೆಯ ಕಲ್ಲುಕಟ್ಟೆಯ ಮೇಲೆ ಹೋಗಬೇಕು. ಕೆರೆಯ ನೀಲವಾದ ನೀಲವಾಗಿ ನೋಡುವವರಿಗೆ ಕಾಣುತ್ತಿತ್ತು. ಪ್ರಶ್ನೆ ಇಪ್ಪತ್ತೆರಡು, ವೇಷ ಆಚರಣೆಯ ಬಗ್ಗೆ ಸಿದ್ದರಾಮರ ಚಿಂತನೆಗಳನ್ನು ತಿಳಿಸಿ. ಉತ್ತರ, ಸಿದ್ದರಾಮರು ಮಾನವನ ಬಾಹ್ಯ ಮತ್ತು ಅಂತರಿಕ ಆಂತರಿಕ ನಡವಳಿಕೆಗಳನ್ನು ಕುರಿತು ಹೇಳಿದ್ದಾರೆ. ಸಿದ್ದರಾಮಯ್ಯ.
ಸಿದ್ದರಾಮ ಅವರು ತನ್ನ ವಚನದಲ್ಲಿ ಧರಿಸಿದಂತೆ ವೇಷಕ್ಕೆ ತಕ್ಕ ಆಚರಣೆ ಇಲ್ಲದೆ ಇಲ್ಲದ ಮೇಲೆ ವೇಷ ಧರಿಸಿ ಫಲವಿಲ್ಲ, ತಾನು ಅರ್ಥ ಮಾಡಿಕೊಂಡು ಬ್ರಹ್ಮನಾಗದ ಮೇಲೆ ವೇದಾಂತವನ್ನು ಓದಿ ಫಲವಿಲ್ಲ, ಪುಣ್ಯತೀರ್ಥಗಳು ಬರದೇ ಇದ್ದರೆ ನಾನಾ ಕೆರೆಗಳನ್ನು ತೋಡಿ ಫಲವಿಲ್ಲ ಎಂದು ತಿಳಿಸುತ್ತಾರೆ. ಹೀಗೆ ವಚನಕಾರರು ಅರ್ಥವಿಲ್ಲದ ಆಚರಣೆಗಳನ್ನು ದೂರವಿಟ್ಟು ಪ್ರಾಮಾಣಿಕವಾಗಿರಬೇಕು ಎಂದು ತಿಳಿಸುತ್ತಾರೆ. ಪ್ರಶ್ನೆ ಇಪ್ಪತ್ಮೂರು, ಹಾವನ್ನು ಕಂಡ ವೈದ್ಯರ ತಲೆಯಲ್ಲಿ ಮೂಡಿದ ವಿಚಾರಗಳೇನು? ಉತ್ತರ, ಹಾವಿನಂತಹ ದುಷ್ಟ ಜಂತುವು ಕೆಣಕದೆ ಯಾರನ್ನೂ ಹಿಂಸಿಸದು. ಆದರೆ ಮನುಷ್ಯ ಸುಮ್ಮನೆ ಬಿಡುವನೇ? ಅವನ ಆಸೆಯ ಹೂವು ಯಾರೂ ಕೆಣಕದಿದ್ದರೂ ಕಡಿಯುವುದು. ಕಳ್ಳನನ್ನು ಮೊದಲು ಮಾಡಿ ಸಾಮ್ರಾಟನವರೆಗೆ ಎಲ್ಲರಿಗೂ ಆಸೆ, ಎಲ್ಲರಿಗೂ ಸ್ವಾರ್ಥ, ಲೋಭ. ನಮ್ಮ ರತ್ನಳಿಗೆ ಏಕೆ ಇರಬಾರದು ಎಂದು ಹಾವನ್ನು ಕಂಡ ರೈತರ ತಲೆ ವೈದ್ಯರ ತಲೆಯಲ್ಲಿ ವಿಚಾರಗಳು ಮೂಡಿಬಂದವು. ಕ್ಷಮಿಸಿ, ಇದು ವೈದ್ಯರ ತಲೆಯಲ್ಲಿ ಎಂದು ಮಾಡ್ಕೊಳ್ಳಿ. ಇನ್ನು ಪ್ರಶ್ನೆ ಇಪ್ಪತ್ನಾಲ್ಕು, ಕನ್ನಡಿಗರ ಕಾವ್ಯ ರಚನಾ ಶೈಲಿಯನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಹದವರಿತು ಹೇಳಲು ಹೇಳಿದುದನ್ನು ತಿಳಿದು ಶೋಧಿಸಬಲ್ಲವರು ಆ ನಾಡಿನವರೇ. ಅವರು ಚತುರರು. ಉದ್ದೇಶಪೂರ್ವಕವಾಗಿ ಓದದಿದ್ದ ಓದದಿದ್ದರೂ ಓದದಿದ್ದರೂ ಕಾವ್ಯ ಪ್ರಯೋಗ ಮಾಡುವಷ್ಟು ಪರಿಣಿತಿ ಬುದ್ಧಿ ಇರುವಂತವರು ಎಂದು ವರ್ಣಿಸಿದ್ದಾರೆ. ಮುಂದಿನ ಇಪ್ಪತ್ತ ನಾ ನಾಲ್ಕನೇ ಪ್ರಶ್ನೆ ಸಾರಿ ಇಪ್ಪತ್ತೈದನೇ ಪ್ರಶ್ನೆ, ಕವಿ ಸಾಹಿತಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯರೂಪದಲ್ಲಿ ಬರೆಯಿರಿ. ಇದಕ್ಕೆ ಮೂರು ಅಂಕ. ಉತ್ತರ, ಆರ್ ಮಿತ್ರ ಅವರ ಪೂರ್ಣ ಹೆಸರು ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ. ಇವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು ಎಂಬಲ್ಲಿ ಜನಿಸಿದರು. ಇವರು ಆರತಕ್ಷತೆ ಮತ್ತು ಇತರ ಪ್ರಬಂಧಗಳು, ನಾನೇಕೆ ಕೊರೆಯುತ್ತೇನೆ ಮತ್ತು ಇತರ ಪ್ರಬಂಧಗಳು, ಛಂದೋ ಮಿತ್ರ, ಕನ್ನಡ ಮೇಘದೂತ, ಮಹಾಭಾರತ ಪಾತ್ರ ಸಂಗತಿಗಳು, ವಚನಕಾರರು ಮತ್ತು ಶಬ್ದಕಲ್ಪ, ಒಳನೋಟಗಳು, ಕವಿಗಳ ಬೆನ್ನೇರಿ, ಕೈಲಾಸಂ ಬದುಕು ಬರಹ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ನವರತ್ನ ರಾಮ್ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ, ಗೊರೂರು ರಾಮ ಗೊರೂರು ಸಾಹಿತ್ಯ ಪ್ರಶಸ್ತಿ ಹಾಗೂ ಧರ್ಮಶ್ರೀ ನಗೆರಾಜ ಪ್ರಶಸ್ತಿಗಳು ಲಭಿಸಿವೆ. ಮುಂದಿನ ಪ್ರಶ್ನೆ ಪದ್ಯದ ಸಾರಾಂಶವನ್ನ ವಾಕ್ಯ ರೂಪದಲ್ಲಿ ಬರೆಯುವುದು. ತಟ್ಟೆಯೊಳು ಕರ್ಪೂರ ಮೌನದಲ್ಲಿ ಕರಗುವಳು, ದೀಪದೆದುರಿಗೆ ತಿಮಿರ ಸರಿಯುವಂತೆ ಶಾಂತಿಯಲ್ಲಿ ಬದುಕಿ ನೀ ಕರ್ತವ್ಯವನ್ನು ಮುಗಿಸು, ಕೂಗಾಡಿ ಹಾರಾಡಿ ಫಲವೇನು? ಉತ್ತರ, ಈ ಪದ್ಯ ಭಾಗವನ್ನು ಸಿ ಪಿ ಕೃಷ್ಣಕುಮಾರ್ ಅವರು ಬರೆದ ಬೊಗಸೆ ಕವನ ಸಂಕಲನದಿಂದ ಆರಿಸಲಾದ ಸದ್ದು ಮಾಡದಿರಿ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸದ್ದು ಗದ್ದಲವೆಂಬ ಬಿರುದು ಪ್ರಶಸ್ತಿಗಳಿಲ್ಲದೆ, ಅಂದರೆ ಆಡಂಬರವಿಲ್ಲದೆ ಜೀವನದ ಗುರಿ ಎಂಬ ಬಂದರನ್ನು ಸೇರು. ಹೇಗೆ ಆರತಿಯ ಕರ್ಪೂರವು ತಟ್ಟೆಯೊಳಗೆ ಕರಗುತ್ತದೋ, ದೀಪದ ಎದುರು ಕತ್ತಲೆ ನಿಲ್ಲದೆ ಸರಿದು ಹೋಗುತ್ತದೆಯೋ, ಅದರಂತೆ ನೀನು ಬದುಕಿ ನಿನ್ನ ಕರ್ತವ್ಯವನ್ನು ಶಾಂತ ರೀತಿಯಿಂದ ಮಾಡಿ ಮುಗಿಸಬೇಕು. ಮಾಡುವ ಕೆಲಸವನ್ನು ಯಾರಿಗೂ ಅರಿವಾಗದಂತೆ ಮಾಡಬೇಕು. ನಾವು ಮಾಡುವ ಕಾರ್ಯವನ್ನು ಯಾವ ಕಾರ್ಯವನ್ನು ಯಾವ ಫಲವಿಲ್ಲ ಎಂದು ಹೇಳಿದ್ದಾರೆ. ಮುಂದಿನ ನಾಲ್ಕನೇ ಮುಖ್ಯ ಪ್ರಶ್ನೆಯಲ್ಲಿ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯ ಮಾಡುವುದು. ಇಲ್ಲಿ ಅಲಂಕಾರವನ್ನು ಹೆಸರೋದಕ್ಕೆ ಹೆಸರಿಸುವುದಕ್ಕೆ ಒಂದು ಅಂಕ, ಲಕ್ಷಣ ಮತ್ತು ಸಮನ್ವಯ ಮಾಡೋದಕ್ಕೆ ಎರಡು ಅಂಕ, ಒಟ್ಟು ಮೂರು ಅಂಕಗಳು. ಕುಣಿಗಲ್ ಕೆರೆಯು ಬಾಳೆಹಣ್ಣಿನಂತೆ ಬಾಗಿದೆ. ಅಲಂಕಾರ ಉಪಮಾಲಂಕಾರ. ಇದರ ಲಕ್ಷಣ ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸುವುದು ಹೋಲಿಸುವುದನ್ನು ಉಪಮಾಲಂಕಾರ ಎನ್ನುವರು. ಉಪಮೇಯ ಕುಣಿಗಲ್ ಕೆರೆ, ಉಪಮಾನ ಬಾಳೆಯ ಹಣ್ಣು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಬಾಗಿರುವುದು. ಇನ್ನು ಸಮನ್ವಯತೆ, ಉಪಮೇಯವಾದ ಕುಣಿಗಲ್ ಕೆರೆಯನ್ನು ಉಪಮಾನವಾದ ಬಾಳೆಹಣ್ಣಿಗೆ ಅಂತೆ ಎಂಬ ಉಪಮಾವಾಚಕದ ಮೂಲಕ ಬಾಗಿರುವುದು ಎಂಬ ಸಮಾನ ಧರ್ಮದೊಂದಿಗೆ ಹೋಲಿಸಿ ವರ್ಣಿಸಿರುವುದೇ ಇದು ಉಪಮಾಲಂಕಾರವಾಗಿದೆ. ಮುಂದಿನ ಮುಖ್ಯ ಪ್ರಶ್ನೆಯಲ್ಲಿ ಗಾದೆಯನ್ನು ವಿಸ್ತರಿಸಿ ಬರೆಯುವುದು. ಇದು ಯಾವ್ದ ಎರಡು ಗಾದೆಗಳನ್ನ ಕೊಟ್ಟಿರಲಾಗಿರುತ್ತೆ, ಯಾವುದಾದರೂ ಒಂದಕ್ಕೆ ಉತ್ತರಿಸಬಹುದು. ಇಲ್ಲಿ ಮೂರು ಅಂಕಗಳಿಗೆ ಗಾದೆಯ ಮಹತ್ವದ ವಿವರಣೆಗೆ ಒಂದು ಅಂಕ, ಉದಾಹರಣೆಯೊಂದಿಗೆ ಅರ್ಥ ವಿವರಣೆ ಒಂದು ಅಂಕ, ಭಾಷಾ ಶೈಲಿಗೆ ಪದಬಂಧಗಳಿಗೆ ಒಂದು ಅಂಕ. ಪ್ರಶ್ನೆ: ಶಕ್ತಿಗಿಂತ ಯುಕ್ತಿ ಮೇಲು ಅಥವಾ ತಾಳಿದವನು ಬಾಳಿಯಾನು? ಮೊದಲನೆಯ ಗಾದೆ ಶಕ್ತಿಗಿಂತ ಯುಕ್ತಿ ಮೇಲು. ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿರುವ ನುಡಿಮುತ್ತುಗಳು ಗಾದೆಗಳು. ಇಂತಹ ಗಾದೆಗಳಲ್ಲಿ ಒಂದಾದ ಶಕ್ತಿಗಿಂತ ಯುಕ್ತಿ ಮೇಲು ಎಂಬ ಗಾದೆಯು ಅತ್ಯಂತ ಜನಪ್ರಿಯ ಗಾದೆಯಾಗಿದೆ. ಶಕ್ತಿ ದೈಹಿಕವಾದರೆ ಯುಕ್ತಿ ಬುದ್ಧಿ ಚಾತುರ್ಯವನ್ನು ಅವಲಂಬಿಸಿರುತ್ತದೆ. ಶಕ್ತಿಯಿಂದ ಗೆಲ್ಲಲಾಗದ ಸಂದರ್ಭದಲ್ಲಿ ಯುಕ್ತಿಯನ್ನು ಉಪಯೋಗಿಸಬೇಕು. ಶಕ್ತಿಯಿಂದ ಎಲ್ಲಾ ಕೆಲಸಗಳನ್ನು ಮಾಡಲು ಸಾಧ್ಯವಿಲ್ಲ. ಶಕ್ತಿಯಿಂದ ಮಾಡಲಾಗದ ಕೆಲಸವನ್ನು ಯುಕ್ತಿಯಿಂದ ಸಾಧಿಸಬಹುದು. ಯುಕ್ತಿಗೆ ಎಲ್ಲಾ ಕಡೆ ಜಯವಿರುತ್ತದೆ. ಸಂದರ್ಭ ಸಂದರ್ಭೋಚಿತ ಉಪಾಯದಿಂದ ಎಂತಹ ಶತ್ರುವನ್ನಾದರೂ ಸೋಲಿಸಬಹುದು. ಅಪಾಯ ಬಂದಾಗ ಉಪಾಯದಿಂದ ಪಾರಾಗಬೇಕು. ತನ್ನ ಜೀವ ಉಳಿಸಿಕೊಳ್ಳಲು ಮೊಲವೊಂದು ಸಿಂಹದಿಂದ ತನ್ನನ್ನು ತಾನು ಯುಕ್ತಿಯಿಂದ ಕಾಪಾಡಿಕೊಂಡ ಪಂಚತಂತ್ರದ ಕಥೆಯನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಬೀರಬಲ್ಲನು ಅಕ್ಬರನಿಗೆ ಪ್ರಿಯನಾದದ್ದು ಅವನ ಬುದ್ಧಿವಂತಿಕೆಯಿಂದ. ಚಾಣಕ್ಯನು ತನ್ನ ಯುಕ್ತಿಯಿಂದ ನಂದರನ್ನು ನಾಶಪಡಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಹೀಗೆ ಶಕ್ತಿಗಿಂತ ಯುಕ್ತಿಯೇ ಮೇಲು ಎಂದು ತಿಳಿಯು ತಿಳಿಯುತ್ತದೆ. ಇನ್ನು ಎರಡನೇ ಗಾದೆ ತಾಳಿದವನು ಬಾಳಿಯಾನು. ಗಾದೆಗಳು ನಮ್ಮ ಹಿರಿಯರ ಜೀವನದ ಅನುಭವಗಳಿಂದ ಕೂಡಿದ ಮಾತುಗಳಾಗಿವೆ. ಅವುಗಳು ನಮ್ಮ ಜೀವನಕ್ಕೆ ಮಾರ್ಗದರ್ಶನ ನೀಡುತ್ತವೆ. ಗಾದೆಗಳ ಹೊರ ಅರ್ಥವು ಒಂದಾಗಿದ್ದರೂ ಅವುಗಳ ಒಳ ಅರ್ಥವು ಬೇರೆಯದೇ ಆಗಿರುತ್ತದೆ. ಅವು ಅವುಗಳ ಅರ್ಥವೇ ಗಾದೆಗಳ ನಿಜವಾದ ಸಾರವಾಗಿರುತ್ತದೆ. ತಾಳಿದವನು ಬಾಳಿಯಾನು ಎಂಬ ಗಾದೆಯು ನೇರವಾದ ಅರ್ಥವನ್ನು ಹೊಂದಿದೆ.
ಜೀವನದಲ್ಲಿ ಸಹನೆಯ ಮಹತ್ವವನ್ನು ತಿಳಿಸಿಕೊಡುತ್ತದೆ. ಮನುಷ್ಯನು ಯಾವುದೇ ಕೆಲಸವನ್ನು ಮಾಡಿದರೂ ಪ್ರತಿಫಲದ ಆಸೆಯನ್ನು ಇಟ್ಟುಕೊಂಡಿರುತ್ತಾನೆ. ಆ ಪ್ರತಿಫಲವು ಸಿಗುವವರೆಗೂ ಆತನು ಸಹನೆಯಿಂದ ಕಾಯಬೇಕಾಗುತ್ತದೆ. ಒಲವು ಕೈಗೂಡುವ ಮೊದಲೇ ಆತ ಆತುರ ಪಟ್ಟರೆ ಸಿಗಬೇಕಾದ ಫಲವು ಸಿಗದೆ ಹೋಗಬಹುದು ಅಥವಾ ಕೆಟ್ಟು ಹೋಗಬಹುದು. ಅದೇ ರೀತಿ ಅದೇ ರೀತಿ ಜೀವನದಲ್ಲಿ ಅನೇಕ ಪರೀಕ್ಷೆಗಳನ್ನು ಎದುರಿಸಬೇಕಾಗುತ್ತದೆ, ಅನೇಕ ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಅಂತಹ ಸಂದರ್ಭಗಳಲ್ಲಿ ನಾವು ಸಹನೆಯಿಂದ ಇದ್ದರೆ ಅದರಿಂದ ಉತ್ತಮ ಫಲಿತಾಂಶ ಪಡೆಯಲು ಸಾಧ್ಯವಾಗುತ್ತದೆ. ಉದಾಹರಣೆಗೆ, ಗಿಡ ನೆಟ್ಟು ಪೋಷಿಸಿ ಅದು ಬೆಳೆದು ಮೊಗ್ಗು ಮೂಡುತ್ತದೆ. ಹೂವಿನ ಸಲುವಾಗಿ ಆ ಮೊಗ್ಗನ್ನು ಒತ್ತಾಯದಿಂದ ಅರಳಿಸಿದರೆ ಸಹಜವಾಗಿ ಅರಳಿದ ಹೂವಿನ ಸೌಂದರ್ಯ, ಸುಗಂಧ ಅದರಲ್ಲಿ ಕಾಣಿಸುವುದೇ ಸಾಧ್ಯವಿಲ್ಲ. ಆದ್ದರಿಂದ ಯಾವುದೇ ಕೆಲಸವಾಗಲಿ ಫಲವು ಸಿಗುವ ತನಕ ಕಾಯಬೇಕು ಎಂಬ ಅಂಶವನ್ನು ಈ ಗಾದೆಯು ತಿಳಿಸುತ್ತದೆ. ಮಕ್ಕಳೇ, ಇಲ್ಲಿ ಒಲವು ಅಂತಾಗಿದೆ, ಅದನ್ನ ಫಲವು ಅಂತ ಮಾಡ್ಕೊಳ್ಳಿ. ಮುಂದಿನ ಮುಖ್ಯ ಪ್ರಶ್ನೆ ಬಂದು ಸಂದರ್ಭ ಇರುತ್ತೆ. ಐದು ಸಂದರ್ಭಕ್ಕೆ ಆ ಪ್ರತಿ ಸಂದರ್ಭಕ್ಕೆ ಮೂರು ಅಂಕಗಳು. ಕೃತಿ, ಕರ್ತೃ, ಪಾಠದ ಪಠ್ಯದ ಹೆಸರು ಒಂದು ಅಂಕ, ಯಾರು ಯಾರಿಗೆ ಅದು ಸಂದರ್ಭ ಒಂದು ಅಂಕ, ಭಾಷಾ ಶೈಲಿ ಪದಬಂಧಗಳಿಗೆ ಒಂದು ಅಂಕ, ಒಟ್ಟು ಮೂರು ಅಂಕಗಳು. ಮೊದಲನೇ ಸಂದರ್ಭ, ಅವರ ಬಾಹ್ಯ ಕಣ್ಣು ಅರಳಿಸಿದ್ದರೂ ಅಂತರಂಗದ ಕಣ್ಣು ಅರಳಿತ್ತು. ಆಯ್ಕೆ ಈ ವಾಕ್ಯವನ್ನು ರಮೇಶ್ ಗೌಡ ಮಲ್ಲನಗೌಡ ಕಲ್ಲನಗೌಡರವರು ಬರೆದ ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಆ ಸಂದರ್ಭ, ಪಂಚಾಕ್ಷರಿ ಗುರುಗಳು ಹಾಗೂ ಪುಟ್ಟರಾಜರು ಗುರು ಶಿಷ್ಯರ ಸಂಬಂಧವನ್ನು ಕುರಿತು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ಪಂಚಾಕ್ಷರಿ ಗವಾಯಿಗಳ ಶಿಷ್ಯತ್ವ ಪಡೆದ ಬಾಲಕ ಪುಟ್ಟಯ್ಯ ಪಂಚಾಕ್ಷರಿ ಗುರುಗಳನ್ನು ಅನುಸರಿಸಬೇಕು, ಅವರ ನುಡಿಯೇ ನನಗೆ ಮಂತ್ರ, ಅವರ ನಡೆಯೇ ನನಗೆ ಆಚಾರವಾಗಬೇಕು ಎಂದು ನಿರ್ಧರಿಸಿದ್ದನ್ನು ತನ್ನ ಸಹಪಾಠಿಗಳಿಗಿಂತ ಬಲು ಬೇಗ ಗುರುಗಳು ಹೇಳಿದ್ದನ್ನು ಗ್ರಹಿಸಿ ಕಲಿತುಕೊಂಡರು. ಅವರ ಬಾಹ್ಯ ಕಣ್ಣು ಅರಳಿಸಿದ್ದರೂ ಅಂತರಂಗದ ಕಣ್ಣು ಅರಳಿತ್ತು. ಈ ಮಾತಿನ ಮಾತಿನಲ್ಲಿ ಗುರು ಶಿಷ್ಯರ ನಡುವಿನ ಅವಿನಾಭಾವ ಸಂಬಂಧ ಸ್ವಾರಸ್ಯಕರವಾಗಿ ವ್ಯಕ್ತವಾಗಿದೆ. ಇನ್ನು ಎರಡನೆಯ ಸಂದರ್ಭ, ನಿಜವಾದ ಶಿಕ್ಷಕನಿಗೆ ಸ್ವಂತ ಮಕ್ಕಳಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗುತ್ತಾರೆ. ಉತ್ತರ ಆಯ್ಕೆ ಈ ವಾಕ್ಯವನ್ನು ಗುರು ಡಾಕ್ಟರ್ ಗುರುರಾಜ ಕರ್ಜಗಿಯವರು ಬರೆ ಬರೆದಂತಹ ಕರುಣಾಳು ಬಾ ಬೆಳಕೆ ಅಂಕಣ ಬರಹದಿಂದ ಆರಿಸಲಾದ ಕಾಫಿ ಕಪ್ಪು ಗದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮೂರನೇ ಸಂದರ್ಭ, ದನಗಳನ್ನು ಕಾಯುತ್ತಾ ಇನ್ನೆಲ್ಲಿಗೆ ಹೋದನೋ ಏನೋ. ಉತ್ತರ ಆಯ್ಕೆ ಬಂದು ಆ ಕುವೆಂಪುರವರು ಬರೆದಿರುವ ನನ್ನ ಗೋಪಾಲ ಎಂಬ ನಾಟಕದಿಂದ ಆಯ್ದ ನನ್ನ ಗೋಪಾಲ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಗೋಪಾಲನು ಈ ಮಾತನ್ನ ಹೇಳ್ತಾನೆ. ಗೋಪಾಲ ಇಳಿ ಸಂಜೆಯಲ್ಲಿ ಶಾಲೆಯಿಂದ ಮರಳುವಾಗ ಕಾಡಿನಲ್ಲಿ ಭಯವಾಗಿ ಅಮ್ಮನ ಮಾತಿನಂತೆ ಬನದ ಗೋಪಾಲನನ್ನು ಕೂಗಿ ಕರೆದಂತಹ ಸಂದರ್ಭ. ಹಾಗೆ ಸ್ವಾರಸ್ಯ ಕೂಡ ಇಲ್ಲಿ ಯಾವ ಅಲ್ಲಿನ ಸಂದರ್ಭಕ್ಕೆ ತಕ್ಕಂತಹ ಒಂದು ಸ್ವಾರಸ್ಯವನ್ನ ಇಲ್ಲಿ ನೋಡಬಹುದು. ಮುಂದಿನ ಸಂದರ್ಭ, ಎಲ್ಲರೆದೆಗಳ ತುಂಬ ಚೈತ್ರವು.
ಉತ್ತರ, ಈ ವಾಕ್ಯವನ್ನು ಬಸವರಾಜ ಸಬರದ ಅವರ ಸಿಸಿಫರ ಸುತ್ತು ಕವನ ಸಂಕಲನದಿಂದ ಆರಿಸಲಾದ ಸವಿಚೈತ್ರ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಜನರ ಮೇಲೆ ಚೈತ್ರ ಮಾಸವು ಬೀರುವ ಪರಿಣಾಮವನ್ನು ಕುರಿತು ಹೇಳುವಂತಹ ಸಂದರ್ಭ. ಮುಂದಿನ ಸಂದರ್ಭ, ನಾಡ ನರಿವಲು ಹಲುಗಿರಿಯೇ ಬಿಡುವೆನೆ. ಈ ಪ್ರಸ್ತುತ ವಾಕ್ಯವನ್ನ ಕವಿ ಗದುಗಿನ ನಾರಾಯಣಪ್ಪ ರಚಿಸಿದ ಕರ್ನಾಟ ಭಾರತ ಕಥಾಮಂಜರಿ ಕೃತಿಯಿಂದ ಆರಿಸಲಾದ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಯುದ್ಧ ಭೂಮಿಗೆ ಬೆನ್ನು ತೋರಿಸಿ ರಥದಿಂದ ಇಳಿದು ಓಡುತ್ತಿರುವ ಉತ್ತರನಿಗೆ ಅರ್ಜುನ ಹೇಳುವ ಮಾತು ಇದಾಗಿದೆ. ಮುಂದಿನ ಮುಖ್ಯ ಪ್ರಶ್ನೆ, ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಅದಕ್ಕೆ ನಾಲ್ಕು ಅಂಕಗಳು, ತಪ್ಪಿಲ್ಲದೆ ಆ ಪೂರ್ಣ ಸಾಲುಗಳಿಗೆ ಒಟ್ಟಾರೆ ನಾಲ್ಕು ಅಂಕಗಳು. ಪದ್ಯ ಬೋಧಿ ವೃಕ್ಷದ ಹಾಡಿನಿಂದ ಎರಡು ಆ ಎರಡು ಪದ್ಯಗಳನ್ನ ಕೊಡಲಾಗಿದೆ. ಏಕಾಂಗಿ ವೀರನಂತೆ ಮತ್ತು ಕಾಡು ಕಾಡು ಅಲೆದ ಅವಗೆ, ಆ ಈ ಎರಡು ಪದ್ಯಗಳನ್ನ ಕೊಡಲಾಗಿದೆ. ನೆಕ್ಸ್ಟ್ ಮೇನ್ ಬಂದು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲೂ ಕೂಡ ನೀವು ನೋಡಬಹುದು, ವಿಷಯಾಂಶಕ್ಕೆ ಮೂರು ಅಂಕಗಳು, ನಿಮ್ಮ ಭಾಷಾ ಶೈಲಿ ಮತ್ತು ಪದ ಬಳಕೆ ಹೇಗ್ ಮಾಡಿದಿರಿ ಅನ್ನೋದಕ್ಕೆ ಒಂದು ಅಂಕ. ಟೋಟಲ್ ಫೋರ್ ಮಾರ್ಕ್ಸ್ ಇರುತ್ತೆ. ಸೊ ಪ್ರಶ್ನೆ ಬಂದು, ಅಡಿಗರ ಪ್ರಕಾರ ಜೀವನ ಅಥವಾ ಸಾರ್ಥ ಯಾವಾಗ ಸಾರ್ಥಕವಾಗುತ್ತದೆ ಎಂಬುದನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಥವಾ ಗುರಿ ಪದ್ಯದ ಸಾರಾಂಶವನ್ನು ನಿಮ್ಮ ಮೆಚ್ಚುವ ಅಂಶಗಳೊಂದಿಗೆ ವಿವರಿಸಿ. ನೆಕ್ಸ್ಟ್ ಮುಂದಿನ ಒಂದು ಮುಖ್ಯ ಪ್ರಶ್ನೆ, ಗದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸುವುದು. ಇಲ್ಲಿ ಗದ್ಯ ಭಾಗವನ್ನ ಓದ್ಕೊಂಡು ಆ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕಾಗತ್ತೆ. ಆನಂತರ ಮುಂದಿನ ಪ್ರಶ್ನೆ, ಪ್ರಬಂಧ ಬರವಣಿಗೆ. ಇಲ್ಲಿ ಎರಡು ಪ್ರಬಂಧಗಳನ್ನ ಕೊಟ್ಟಿರಲಾಗುತ್ತದೆ, ಯಾವುದಾದರೂ ಒಂದಕ್ಕೆ ಮಾತ್ರ ನೀವು ಬರಿಬೇಕಾಗತ್ತೆ. ಇಲ್ಲಿ ಪೀಠಿಕೆ ಪ್ರಸ್ತಾವನೆ ಇದಕ್ಕೆ ಒಂದು ಅಂಕ, ವಿಷಯ ನಿರೂಪಣೆ ಇದಕ್ಕೆ ಎರಡು ಅಂಕ, ಭಾಷಾ ಶೈಲಿ ಮತ್ತು ಮುಕ್ತಾಯ ಅಥವಾ ಉಪಸಂಹಾರ ಹೇಗ್ ಮಾಡ್ತೀರಿ ಅದಕ್ಕೆ ಒಂದು ಅಂಕ. ಟೋಟಲ್ ಆ ನಾಲ್ಕು ಮಾರ್ಕ್ಸು ಇರುತ್ತೆ. ಆ ವಿಷಯ ಬಂದು ಗ್ರಾಮೀಣ ಬದುಕು ಅಥವಾ ಶಿಕ್ಷಣದ ಅವಶ್ಯಕತೆ. ಇಲ್ಲಿ ಗ್ರಾಮೀಣ ಬದುಕು ಅದರ ಪೀಠಿಕೆಯನ್ನ ನೋಡಬಹುದು. ವಿಷಯ ನಿರೂಪಣೆ, ಉಪಸಂಹಾರ. ಆ ಎರಡನೆಯ ಪ್ರಬಂಧ ಶಿಕ್ಷಣದ ಅವಶ್ಯಕತೆ, ಇದರ ಪೀಠಿಕೆ, ವಿಷಯ ನಿರೂಪಣೆ ಹಾಗೂ ಉಪಸಂಹಾರ. ಮುಂದಿನ ಮುಖ್ಯ ಪ್ರಶ್ನೆ ನೆಕ್ಸ್ಟ್ ಮೈನ್ ಬಂದು ಪತ್ರಲೇಖನ ಬರೆಯುವುದು ಯಾವುದಾದರೂ ಒಂದಕ್ಕೆ ಮಾತ್ರ. ಇಲ್ಲೂ ಕೂಡ ವ್ಯಾವಹಾರಿಕ ಪತ್ರ ಮತ್ತು ವೈಯಕ್ತಿಕ ಪತ್ರ ಎರಡು ಇರುತ್ತೆ. ಸೊ ಎರಡರಲ್ಲೂ ನಿಮಗೆ ಇಲ್ಲಿ ಅಂಕಗಳನ್ನ ವಿಸ್ತರಿಸಲಾಗಿದೆ. ಒಂದು ಸ್ಥಳ, ವಿಳಾಸ, ಇಂದ ಮತ್ತೆ ದಿನಾಂಕದ ಪ್ರಾರಂಭದಕ್ಕೆ ಪ್ರಾರಂಭಕ್ಕೆ ಒಂದು ಅಂಕ. ಪತ್ರದ ಒಡಲು ಅಂದ್ರೆ ಕಂಟೆಂಟ್ ನೀವೇನ್ ಬರೀತೀರ ಅದಕ್ಕೆ ಎರಡು ಮಾರ್ಕ್ಸು. ಸಿಹಿ ಸಹಿಯೊಂದಿಗೆ ಮುಕ್ತಾಯ ಮತ್ತೆ ಹೇ ಹೊರಗಿನ ವಿಳಾಸ ಏನ್ ಬರೀತೀರಾ ಒಂದು ಅಂಕ. ವಿನ್ಯಾಸ ಪದಬಳಕೆ ಶೈಲಿಗೆ ಒಂದು ಅಂಕ. ಒಟ್ಟು ಐದು ಅಂಕಗಳನ್ನ ಇಲ್ಲಿ ಕೊಡಲಾಗಿದೆ. ಇಲ್ಲಿ ನೀವು ಹಾಸನ ಜಿಲ್ಲೆಯ ರಾಮನಾಥಪುರದಲ್ಲಿ ವಾಸವಾಗಿರುವ ರಚನಾ ಎಂದು ಭಾವಿಸಿಕೊಂಡು ನಿಮ್ಮ ಊರಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸುವಂತೆ ಕೋರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರ, ಮನವಿ ಪತ್ರ. ಅಥವಾ ನೀವು ಮೈಸೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಸಲ್ಮಾ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಬರುವಂತೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಇರುವ ನಿಮ್ಮ ಗೆಳತಿ ರೇಷ್ಮಾಳಿಗೆ ಪತ್ರ ಬರೆಯಿರಿ. ಮೊದಲಿಗೆ ಬಂದು ವ್ಯಾವಹಾರಿಕ ಪತ್ರ. ಇಲ್ಲಿ ಮೊದಲಿಗೆ ಇಂದ ರಮ್ಯಾ, ರಾಮನಾಥಪುರ, ಹಾಸನ ಜಿಲ್ಲೆ, ಈ ಕಡೆ ದಿನಾಂಕ ಮತ್ತೆ ಸ್ಥಳ. ಇವರಿಗೆ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ರಾಮನಾಥಪುರದ ಹಾಸನ ಜಿಲ್ಲೆ. ಜೊತೆಗೆ ಇಲ್ಲಿ ಮಾನ್ಯರೇ ಮತ್ತೆ ವಿಷಯ ಕೂಡ ನೀವು ಪ್ರಸ್ತಾಪ ಮಾಡಬೇಕು. ಹಾಗೆ ಮೇನ್ ಕಂಟೆಂಟ್ ಅನ್ನ ನೀವು ಇಲ್ಲಿ ಬರಿಬೇಕಾಗುತ್ತೆ. ಕೊನೆಯಲ್ಲಿ ಧನ್ಯವಾದಗಳು, ತಮ್ಮ ವಿಶ್ವಾಸಿ ರಮ್ಯಾ. ಮುಂದಿನ ಪತ್ರಲೇಖನ ವೈಯಕ್ತಿಕ ಪತ್ರ. ಇಲ್ಲಿ ಕ್ಷೇಮ, ವೈಯಕ್ತಿಕ ಪತ್ರವನ್ನ ಯಾವಾಗಲೂ ಕ್ಷೇಮ ಶ್ರೀ ಅನ್ನೋ ಕೊನೆಯಿಂದ ಶುರು ಮಾಡಬೇಕಾಗತ್ತೆ. ಇವ್ ಇವರಿಂದ ಮೊದಲಿಗೆ ಅವರ ಅಡ್ರೆಸ್ ಅನ್ನ ಬರಿಬೇಕಾಗತ್ತೆ. ಕೊನೆಯಲ್ಲೂ ಕೂಡ ನೀವು ಅಡ್ರೆಸ್ ಅನ್ನ ಬರೀಬಹುದು. ಸಲ್ಮಾ, ಸರ್ಕಾರಿ ಪ್ರೌಢಶಾಲೆ, ಮೈಸೂರು. ಆತ್ಮೀಯ ಗೆಳತಿ ರೇಷ್ಮಾಳಿಗೆ ಅಂತ ನೇರವಾಗಿ ನೀವು ವಿಷಯವನ್ನ ಪ್ರಸ್ತಾಪ ಮಾಡಬಹುದು. ಅಥವಾ ಪ್ರೀತಿಯ ಗೆಳತಿ, ಆತ್ಮೀಯ ಗೆಳತಿ ಅಂತ ಶುರು ಮಾಡಬಹುದು. ಹ್ಮ್ ಕೊನೆಯಲ್ಲಿ ವಂದನೆಗಳು, ಇಂತಿ ನಿನ್ನ ಗೆಳತಿ ಸಲ್ಮಾ. ಇವರಿಗೆ ಅಡ್ರೆಸ್, ಟು ಅಡ್ರೆಸ್ ಅನ್ನ ಇಲ್ಲಿ ಕೆಳಗಡೆ ನೀವು ನಮೂದಿಸಬೇಕಾಗತ್ತೆ. ಹಾಗೆ ಇಲ್ಲಿ ನೀವು ದಿನಾಂಕವನ್ನ ಮೆನ್ಷನ್ ಮಾಡ್ಬೇಕಾಗುತ್ತೆ. ಇಲ್ಲಿ ನೀವು ದಿನಾಂಕವನ್ನ ಮೆನ್ಷನ್ ಮಾಡ್ಬೇಕಾಗತ್ತೆ ಹಾಗೂ ಸ್ಥಳ ಕೂಡ ಇದರ ಕೆಳಗೆ ಬರೀಬೇಕು. ಮಕ್ಕಳೇ, ಇದಿಷ್ಟು ಮಾಡೆಲ್ ಪೇಪರ್ ಒಂದರ ಅಥವಾ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಉತ್ತರಗಳನ್ನ ಕೊಡಲಾಗಿದೆ. ಎಲ್ಲರೂ ಇದರ ಉಪಯೋಗ ಪಡೆದು ಅಭ್ಯಾಸ ಮಾಡಿ ಉತ್ತಮ ಅಂಕಗಳನ್ನ ಗಳಿಸಿ ಅಂತ ಆಶಿಸ್ತಾ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.